ಈ ಸೋಲಾರ್ ಹಾಕ್ಸ್ಕೊಳೋದಾಗಿಂದ ನನಗೆ ಕರೆಂಟ್ ಅವಶ್ಯಕತೆನೇ ಇಲ್ಲ ಈಗ ಸರ್. ನನಗೆ ತಿಂಗಳಿಗೆ ಕರೆಂಟ್ ಬಿಲ್ಲು 1.5ರಿಂದ 2 ಲಕ್ಷ ಕರೆಂಟ್ ಬಿಲ್ ಬರ್ತಾ ಇದ್ದು. ನನಗೆ ತಿಂಗಳು ಕರೆಂಟ್ ಬಿಲ್ ಅಷ್ಟೆಲ್ಲ ಬರ್ತಾ ಇದ್ದು, ನನಗೆ ಈ ತಿಂಗಳು ಕರೆಂಟ್ ಬಿಲ್ ಬಂದಿರೋದು 22,000. ಈಗ ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗ್ಬಿಟ್ರೆ ಮೋಟ್ರುಗಳು, ನಾವು ಸಂಜೆ 5 ಗಂಟೆವರೆಗೂ ನಾವು ಬೇಕಾದ್ರೆ ಆಫ್ ಮಾಡ್ಕೊಬೋದಿಲ್ಲ, ಆಟೋಮೆಟಿಕ್ ಅವೇ ಆನ್ ಆಗ್ತವೆ. ತಿಂಗಳಿಗೆ ಮ್ಯಾಕ್ಸಿಮಮ್ ಏನಿಲ್ಲ ಒಂದು ಮೋಟ್ರ್ ಎತ್ತಾ ಇದ್ದೆ. 7 ತಿಂಗಳಿಂದ ಯಾವುದು ಒಂದು ಮೋಟ್ರ್ ಹೋಗಿಲ್ಲ, ಅಷ್ಟು ಸೇಫ್ಟಿ ಇದೆ ಪ್ಯಾನಲ್ ಬೋರ್ಡ್ಗಳು. ಇನ್ವೆಸ್ಟ್ಮೆಂಟ್ ಒಂದ್ಸಲಿ ಮಾಡಿದ್ರೆ 25 ವರ್ಷ ನಂಗೆ ವಾರಂಟಿ ಕೊಟ್ಟಿದ್ದಾರೆ. ಯಾವ ಥರ ಪ್ರೆಷರ್ ಇದೆ ಅನ್ನೋದನ್ನ ಚೆಕ್ ಮಾಡ್ಬೋದು. ಮುಂಚೆ ಇದು 13 ನಿಮಿಷಕ್ಕೆ ಲೋಡ್ ಆಗೋದು, ಈಗ 10 ನಿಮಿಷಕ್ಕೆ ನಮಗೆ ಲೋಡ್ ಆಗ್ತಾ ಇದೆ. 3 ಬೋರ್ ಡ್ರೈವ್ ಬಂದು ಇಲ್ಲಿಲ್ಲ ಸರ್, ಇದು ಬೋರ್ ಇಲ್ಲಿಲ್ಲ, ಎಕ್ಸಾಕ್ಟ್ 1 ಕಿಲೋಮೀಟರ್ ಇದೆ. ಇದೇ ಸೇಮ್ ವೈರು 1 ಕಿಲೋಮೀಟರ್ ಇಲ್ಲಿಂದ ಹೋಗಿದೆ. ಆನ್ ಅಂಡ್ ಆಫ್ ಇಲ್ಕೊಂಡ ನಾವು ಬರೋದು ಅವಶ್ಯಕತೆನೇ ಇಲ್ಲ. ಅಲ್ಲಿ ಆನ್ ಮಾಡಿದ್ರೆ ಆನ್ ಆಗುತ್ತೆ, ಬೇಡ ಅಂದ್ರೆ ಅಲ್ಲೇ ಆಫ್ ಮಾಡ್ಕೊಬೋದು. ಬಟ್ 1 ಕಿಲೋಮೀಟರ್ ಅಂತೂ ಅವರು ವೈರ್ ಎಳ್ಕೊಟ್ಟಿದ್ದಾರೆ. ಅಂದರೆ ರೈತರಿಗೆ ತೊಂದರೆನೇ ಆಗಲ್ಲ ಸರ್, ಆರಾಮಾಗಿ ಯೂಸ್ ಮಾಡ್ಬೋದು. ರೈತರಿಗೆ ಮಾತ್ರ ಕಣ್ಣು ಮುಚ್ಕೊಂಡು ರಾತ್ರಿ ಹೊತ್ತು ನಿದ್ದೆ ಮಾಡ್ಬೋದು ಸರ್. ನನಗೆ ಕರೆಂಟ್ ಅವಶ್ಯಕತೆನೇ ಇಲ್ಲ, ನನಗೆ ಇದಕ್ಕೆ ಪ್ರಾಬ್ಲಮ್ ಇಲ್ಲ. ಕಿರ್ಲೋಸ್ಕರಿಂದ ನಂಗೆ ತುಂಬ ಹೆಲ್ಪ್ ಆಗಿದೆ ಸರ್. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಶರತ್ ಅಂತೇಳಿ. 2013ರಿಂದ ನಂದು ವಾಟರ್ ಸಪ್ಲೈ ನಡೀತಾ ಇದೆ, SBS water supply ಅಂತೇಳಿ, ಇದು ಜಿಗಣಿನಲ್ಲಿ ಸರ್. ನನಗೆ ತಿಂಗಳಿಗೆ ಕರೆಂಟ್ ಬಿಲ್ಲು 1.5ರಿಂದ 2 ಲಕ್ಷ, ಮ್ಯಾಕ್ಸಿಮಮ್ ಸಮ್ಮರ್ ಬಂದರೆ 2.5 ಕರೆಂಟ್ ಬಿಲ್ ಬರ್ತಾ ಇದ್ದಿದ್ದು. ನಾನು ಇದನ್ನು ತಿಂಗ್ಳಿಗೆ ಕಟ್ಟಿ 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 ಬೇಜಾರಾಗ್ತಾ ಇತ್ತು, ಏನು ಇಷ್ಟು ಬರ್ತಾ ಇದೆ ಈಗಿರೋ ಕಮಿಟ್ಮೆಂಟಲ್ಲಿ ಇದರಲ್ಲಿ ಜಾಸ್ತಿ ಆಗ್ತಾಯಿತ್ತು ನನಗೆ. ನಾನು ನಿಮ್ಮ ಚಾನಲ್ ನೋಡಿದೆ, ಒಂದು 2 ತಿಂಗಳು ನಾನು ಇದ್ರ ಬಗ್ಗೆ ಸರ್ಚ್ ಮಾಡಿದೆ, ನೀವೆಲ್ಲ ಹಾಕಿದರೆ ಏನು ಅಂತ ನಾನು ತಿಳ್ಕೊಂಡೆ. ಇದ್ರ ಬಗ್ಗೆ ತಿಳ್ಕೊಂಡಾಗ ಆಮೇಲೆ ಅಲ್ಲೇ ಎಲ್ಲ ಕಡೆ ವಿಚಾರಿಸಿದಾಗೆ ಗೊತ್ತಾಗಿದ್ದು ನನಗೆ, ಇದ್ರಲ್ಲಿ ನನಗೂ ಉಳಿತಾಯ ಆಗುತ್ತಲ್ಲ ಹಾಕ್ಸ್ಕೊಂಡ್ರೆ ಅಂತ. ನನಗೆ ತಿಂಗಳು ಕರೆಂಟ್ ಬಿಲ್ ಅಷ್ಟೆಲ್ಲ ಬರ್ತಾ ಇದ್ದು, ನನಗೀಗ 25 30 ಅಂದರೆ ಆಗೋಯ್ತು. ನನಗೆ ಈ ತಿಂಗಳು ಕರೆಂಟ್ ಬಿಲ್ ಬಂದಿರೋದು 22,000, ಅದ್ರ ತಿಂಗಳು ಬಂದರೆ 28, ಆದರೂ ನೆಕ್ಸ್ಟ್ ನಾನು ಹಾಕ್ಸಿರೋ ತಿಂಗಳಲ್ಲಿ ಬಂದಿರೋದು ಬೇರೆ 15,000. ನನಗೆ ಮ್ಯಾಕ್ಸಿಮಮ್ ಇಲ್ಲ ಅಂದ್ರೆ 1.5 1.70 ಗಂಟೆ ತಿಂಗಳು ಉಳಿತಾ ಇದೆ. ಮುಂಚೆ ಕರೆಂಟ್ ಬಿಲ್ ಕೆಬಿಕ ನಾನು ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 5 ಸಲ ಫೋನ್ ಆಗ್ತಾಯಿದ್ದೆ, ಕರೆಂಟು ಅರ್ಧ ಗಂಟೆ 1 ಅವರ್ ತೆಗೆದ್ರು. ಈಗ ಬೆಳಗ್ಗೆ 7 ಗಂಟೆ ಗಾಡಿ ಸ್ಟಾರ್ಟ್ ಆಗಿಬಿಟ್ರೆ ಮೋಟ್ರುಗಳು, ನಾವು ಸಂಜೆ 5 ಗಂಟೆವರೆಗೂ ನಾವು ಬೇಕಾದರೆ ಆಫ್ ಮಾಡ್ಕೊಬೋದಿಲ್ಲ, ಆಟೋಮೆಟಿಕ್ ಅವೇ ಆನ್ ಆಗ್ತವೆ. ಬಟ್ ಮೇಂಟೆನೆನ್ಸ್ ಮಾತ್ರ ಚೆನ್ನಾಗಿದೆ. ನಾನು ಈಗ ಹಾಕ್ಸಿ ಒಂದು 7 ತಿಂಗಳಾಗಿದೆ. 7 ತಿಂಗಳಿಂದನೂ ನನಗೆ ತಿಂಗಳಿಗೆ ಮ್ಯಾಕ್ಸಿಮಮ್ ಇಲ್ಲಿ ಮೋಟ್ರ್ ಯಾವ ಒಂದೋ ಎರಡು ಹೋಗೋವು, 7 ತಿಂಗಳಿಂದ ಯಾವುದು ಒಂದು ಮೋಟ್ರ್ ಹೋಗಿಲ್ಲ, ಅಷ್ಟು ಸೇಫ್ಟಿ ಇದೆ ಪ್ಯಾನಲ್ ಬೋರ್ಡ್ಗಳು.
ಈ ಒಂದು ಸೋಲಾರ್ ಪಂಪ್ ಸೆಟ್ ಹಾಕ್ಸೋಕ್ಕಿಂತ ಮುಂಚೆ ನಿಮ್ಗೆ ಏನೆಲ್ಲ ಪ್ರಾಬ್ಲಮ್ ಆಗ್ತಾ ಇತ್ತು sir?
Sir, first of all ಬರ್ತಾ ಇದೆ ಫಸ್ಟು ಕರೆಂಟ್ ಫಾಲ್ಟು. ನಮ್ಮ ಕರೆಂಟಿನೇ ಮೈನು, ನಮ್ಮ ಕರೆಂಟ್ ಇಲ್ಲ ಅಂದರೆ ನಾವು ವಾಟರ್ ಸಪ್ಲೈ ಮಾಡೋಕ್ಕಾಗೋದೇ ಇಲ್ಲ. ನಮಗೆ ಈ ಸೋಲಾರ್ ಹಾಕ್ಸ್ಕೊಳೋದಾಗಿಂದ ನನಗೆ ಕರೆಂಟ್ ಅವಶ್ಯಕತೆನೇ ಇಲ್ಲ. ಈಗ ನಾನು ಆರಾಮಾಗಿ ಯಾವಾಗ ಬೇಕಾದ್ರೂ ಯಾರು ಫೋನ್ ಹಾಕಿದ್ರು ನಾನು ಇಮಿಡಿಯೇಟ್ಲಿ ನೀವು ಲೋಡ್ ಕಳಿಸೋದಕ್ಕೆ ನೀರು, ನನಗೆ ಇದರಿಂದ ಏನೂ ತೊಂದರೆ ಇಲ್ಲ. ಆರ್ಡ್ರ್ ಒಪ್ಕೊಳೋದಕ್ಕೂ ನಾನು ಧೈರ್ಯ ಒಪ್ಕೊಬೋದು. ಕರೆಂಟಾಗಿ 2 ಅವರ್ 3 ಅವರ್ ಎಲ್ಲ ನಾನು ವಾಟರ್ ಸಪ್ಲೈ ಮಾಡೋಕ್ಕಾಗಲ್ಲ. ಈಗ ನಾನು ಕರೆಂಟ್ ಅವಶ್ಯಕತೆನೇ ಇಲ್ಲ. ಬೆಳಗ್ಗೆ 7 ಗಂಟೆಗೆ ಆನ್ ಆಯಿತು ಅಂದರೆ ಸಂಜೆ 5 ಗಂಟೆವರೆಗೂ ನನಗೆ ಯಾವ ರಿಸ್ಕು ಇಲ್ಲ. ಅಷ್ಟರೊಳಗಡೆ ಆಟೋಮೆಟಿಕ್ ತುಂಬ್ಕೊತಾ ಇರ್ತಾರೆ, ಆಟೋಮೆಟಿಕ್ ಸ್ಟೋರ್ ಆಗ್ತಾಯಿದೆ. ನನಗೆ ಕರೆಂಟ್ ಅವಶ್ಯಕತೆನೇ ಇಲ್ಲ, ನನಗೆ ಇದಕ್ಕೆ ಪ್ರಾಬ್ಲಮ್ ಇಲ್ಲ. ಕಿರ್ಲೋಸ್ಕರಿಂದ ನಂಗೆ ತುಂಬ ಹೆಲ್ಪ್ ಆಗಿದೆ ಟೋಟಲಾಗಿ ಸರ್, ಒಳ್ಳೆ ತುಂಬ ಉಪಯೋಗ ಆಗ್ತದೆ. ಬಟ್ ಇನ್ವೆಸ್ಟ್ಮೆಂಟ್ ಒಂದ್ಸಲಿ ಮಾಡಿದ್ರೆ 25 ವರ್ಷ ನಂಗೆ ವಾರಂಟಿ ಕೊಟ್ಟಿದ್ದಾರೆ ಸರ್. ಈಗ ನೋಡ್ತಾ ಇರ್ಬೋದು, ಇದು ನಮ್ಮ ಗಾಡಿ. ಈ ಥರ ಗಾಡಿ ಇರೋದು 7 ಗಾಡಿ ಇದ್ದಾವೆ. ಮುಂಚೆ ಏನಾಗೋದು ಅಂತ ಹೇಳ್ತೀನಿ ಅಂದರೆ, ಕರೆಂಟ್ ಏನೋ ಅರ್ಧ ಗಂಟೆ ಹೋಯ್ತು ಅಂದರೆ ಅರ್ಧ ಅರ್ಧ ಗಂಟೆ ಒಂದು ಗಾಡಿ ಬಂದು ನಿಂತ್ಕೊತವೆ, 2 ಅವರ್ ಇಲ್ಲ 7 ಗಾಡಿ ಬಂದು ಕೂಡ ಇಲ್ಲಿ ನಿಂತ್ಕೊತವೆ. ಈಗ ಏನಾಗುತ್ತೆ, ಸೋಲಾರು ಅದೊಂದು ಹಾಕ್ಸ್ಕೊಂಡಾಗಿಂದ ನನಗೆ ತುಂಬ ಉಪಯೋಗ ಇದೆ. ಒಂದೊಂದು ಗಾಡಿ 10-10 ನಿಮಿಷಕ್ಕೆ ಲೋಡ್ ಆಗುತ್ತೆ ಸರ್. ನೀವು ನೋಡ್ಬೋದು ಗಾಡಿ ಲೋಡ್ ಆಗ್ತಾ ಇದೆ, ಯಾವ ಥರ ಲೋಡ್ ಆಗ್ತಿದೆ, ಯಾವ ಥರ ಪ್ರೆಷರ್ ಇದೆ ಅನ್ನೋದನ್ನು ಚೆಕ್ ಮಾಡ್ಬೋದು ಸರ್. ಇದು ಬಂದು 5 HP motor. ಇದು ಇದು 5 HP motor. ನೀರು ನೋಡಿ, ಅದಕ್ಕೂ ಇದು ಕರೆಂಟ್ಗೂ ಮತ್ತು ಇದಕ್ಕೆ ಇನ್ನೂ 5 ನಿಮಿಷ ನನಗೆ ಮುಂಚೆ ಲೋಡ್ ಆಗ್ತದೆ ಎರಡು ಮೋಟ್ರಿಂದ. ಇದು ಆ್ಯಕ್ಚುಲಿ ಓಡ್ತಾ ಸೋಲಾರಲ್ಲಿ, ಇದು ನಾನು ಕರೆಂಟ್ ಯೂಸ್ ಮಾಡ್ತಾ ಇಲ್ಲ. ಮುಂಚೆ ಇದು 13 ನಿಮಿಷಕ್ಕೆ ಲೋಡ್ ಆಗೋದು, ಈಗ 10 ನಿಮಿಷಕ್ಕೆ ನಮಗೆ ಲೋಡ್ ಆಗ್ತಾ ಇದೆ.
ಟೋಟಲ್ ಆಗಿ ಎಷ್ಟು ಸೋಲಾರ್ ಪ್ಯಾನಲ್ನ ಹಾಕಿಸ್ಕೊಂಡಿದ್ದೀರಾ? ಆಪರೇಟಲ್ಲಿ ಯಾವ ಥರ ಮಾಡ್ತಾ ಇದ್ದೀರಾ ಸರ್?
ಸರ್, ಇದು ನೋಡ್ಬೋದು ನೀವು, ಇದೆಲ್ಲ ಫುಲ್ಲು ಪ್ಯಾನಲ್ ಹಾಕಿರೋದು 94 ಪ್ಯಾನಲ್ ಇದೆ. ಇದು 45 HP ನಾನು ತಗೊಂಡಿರೋದು. ಈಗ ನಂದು ಆಗಲೇ 6 ಬೋರ್ ಓಡ್ತಾ ಇದ್ದಾವೆ ಇದರಿಂದ. ಇದೆಲ್ಲ ನೋಡ್ಬೋದು ಫುಲ್ಲು. ಇದು ನಾನು ಅಲ್ಲಿ ಗಂಟ ಹಾಕ್ಸೋಣ ಅಂತ ಅಂದ್ಕೊಂಡೆ, ಬಟ್ ಅದು ಮರಳು ನೆರಳಿದೆ, ಹಾಗಾಗಿ ಇದು ಇಷ್ಟು ಹಾಕ್ಸ್ಕೊಂಡು 94 ಪ್ಯಾನಲ್ ಇದೆ. ಟೋಟಲು 6 ಬೋರ್ ಅಂತ ಹೇಳಿದ್ನಲ್ಲ, ಇದರಲ್ಲಿ 3 ಬೋರ್ದು ಕಲೆಕ್ಷನ್ ಇದೆ. ಈ ಡ್ರೈವಲ್ಲಿ 3 ಬೋರ್ದಿದೆ. ಈ ಡ್ರೈವ್ ಬಂದು ಇದು ನಾವು ಟ್ಯಾಂಕರ್ ತುಂಬ ಡ್ರೈವು, ಅಂದರೆ ಸಂಪ್ ಮೋಟ್ರ್ ಇದೆ ಒಳಗಡೆ, ಅಂದರೆ ನೀರು ತುಂಬೋದಕ್ಕೆ ಗಾಡಿಗಳಿಗೆ ಸ್ಟೋರೇಜ್ ನೀರು. ಇದು ಡ್ರೈವ್, ಇದು 3 ಬೋರ್ದು, ಇದು 3 ಬೋರ್ದು ಡ್ರೈವು. ಈ 3 ಬೋರ್ ಡ್ರೈವ್ ಬಂದು ಇಲ್ಲಿಲ್ಲ ಸರ್, ಇದು ಬೋರ್ ಇಲ್ಲಿಲ್ಲ. ಎಕ್ಸಾಕ್ಟಾಗಿ 1 ಕಿಲೋಮೀಟ್ರ್ ಇದೆ, 1 ಕಿಲೋಮೀಟ್ರು ಬೋರ್ ಅಲ್ಲಿಂದ ಬರೋದು. ಬಟ್ ಬಾಕ್ಸ್ ಎಲ್ಲ ಇಲ್ಲೇ ಇದೆ. ಬಟ್ ಇಲ್ಲಿ ನೋಡಿ ವೈರೋಗಿದೆಯಲ್ಲ, ಇದೆ ಈ ವೈರೋಗಿರೋದು 1 ಕಿಲೋಮೀಟ್ರ್ ವೈರೋಗಿದೆ. ಇದೇ ಸೇಮ್ ವೈರು 1 ಕಿಲೋಮೀಟ್ರ್ ಇಲ್ಲಿಂದ ಹೋಗಿದೆ. ಅಲ್ಲಿ ಹೋಗಿ ಆನ್ ಮಾಡೋಂಥ ಅವಶ್ಯಕತೆ ಇಲ್ಲ. ಇಲ್ಲಿಂದ ಡ್ರೈವಲ್ಲಿ ಆನ್ ಮಾಡಿದ್ರೆ ಆ ಮೋಟ್ರ್ ಆನ್ ಆಗಿ ಬಂದು ಟ್ಯಾಂಕ್ ನೀರು ಬರ್ತದೆ, ಅಲ್ಲಿ ಗಂಟೆ ಹೋಗಂಗೆ ಇಲ್ಲ.
ಸೋಲಾರ್ ಬಾಕ್ಸಿಂದ ಸರಿಸುಮಾರು 1 ಕಿಲೋಮೀಟರ್ಗೆ ಕನೆಕ್ಷನ್ನ ಕೊಟ್ಕೊಂಡಿದ್ದೀರಾ ನೀವು, ಆದರೂ ಕೂಡ ಇಷ್ಟೊಂದು ಪೋಸ್ಟ್ ಬರ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಸರ್, ಅದೇ ಅವರೇ ಹೇಳಿದ್ದು, ನೀವು ಎಲ್ಲಿ ಗಂಟೆ ಬೇಕಾದ್ರೂ ಸಪ್ಲೈ ತೊಗೊಬೋದು. ಆ ಡ್ರೈವ್ ಇದೆಯಲ್ಲ, ಆ ಡ್ರೈವಿಂದ ಅಲ್ಲೇ ಆನ್ ಆ್ಯಂಡ್ ಆಫು, ಇಲ್ಲಿಗೆ ಯಾರೂ ಬರೋಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಕಲೆಕ್ಷನ್ ಬಿಟ್ಟರೆ ಇದು ಹೊಸ ಹಾಕಿದ್ದು ಬೋರು, ರೀಸೆಂಟ್ ಒಂದು 3 ತಿಂಗಳಿಂದ ಹಾಕಿದ್ದು. ಇದಕ್ಕೆ ನಾವು ಅಲ್ಲಿಂದನೇ ವೈರ್ ಅವರೇ ಕೊಟ್ಟಿರೋದು. ಇಲ್ಲಿ ಗಂಟೆ ಕರೆಂಟ್ ಪಾಸ್ ಆಗುತ್ತೆ, ನೀವು ತಗೊಳ್ಳಿ, ಅಲ್ಲೇ ಡ್ರೈವ್ ಇರುತ್ತೆ. ಆನ್ ಆ್ಯಂಡ್ ಆಫ್ ಇಲ್ಲಿ ಗಂಟೆ ನಾವು ಬರೋಂಥ ಅವಶ್ಯಕತೆನೇ ಇಲ್ಲ. ಅಲ್ಲಿ ಆನ್ ಮಾಡಿದ್ರೆ ಆನ್ ಆಗುತ್ತೆ, ಬೇಡ ಅಂದರೆ ಅಲ್ಲೇ ಆಫ್ ಮಾಡ್ಕೊಬೋದು. ಬಟ್ 1 ಕಿಲೋಮೀಟ್ರ್ ಅಂತೂ ಅವರು ವೈರ್ ಎಳ್ಕೊಟ್ಟಿದ್ದಾರೆ.
ಎಷ್ಟು ದಿನದೊಳಗಡೆ ನಿಮಗೆ ಇನ್ಸ್ಟಾಲ್ ಮಾಡ್ಕೊಟ್ಟಿದ್ದಾರೆ ಸರ್?
ಸರ್, ಇದೇ ನಿಮ್ಮ ಚಾನಲಲ್ಲಿ ನೋಡಿ ನಾನು ನಂಬರ್ ತಗೊಂಡು ಫೋನ್ ಮಾಡಿದೆ. ಅವ್ರು ಹಂಗೆ ಅದೊಂದು ಅರ್ಧ ಗಂಟೆ ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು, ಹಿಂಗೆ ಹಿಂಗೆ ಇರುತ್ತೆ ಸರ್, ನಿಮ್ಮ ಲೊಕೇಶನ್ ಹಾಕಿ ನಾನು ಬರ್ತೀನಿ ನೋಡ್ತೀನಿ ಅಂದರು. ಬಂದರು, ಇಮಿಡಿಯೇಟ್ಲಿ ಬಂದರು, ಒಂದು ತ್ರೀ ಅವರ್ಸಲ್ಲಿ ಬಂದರು, ನೋಡಿದ್ರು, ನಮ್ಮ ಜಾಗ ನೋಡಿದ್ರು. ಸರ್ ಇಷ್ಟು HP ನೀವು ಕುಣಿಸ್ಬೋದು, ಈ ಥರ ನೀವು ತಗೊಳ್ಳಿ ಅಂತ ಹೇಳಿದ್ರು. ನಾನು ಆಮೇಲೆ ಅವರು ಒಂದು ಕೊಟೇಶನ್ ಕೊಟ್ಟರು. ಆ ಕೊಟೇಶನ್ ಮುಖಾಂತರ ನಾನು ಹೋಗಿದ್ದಕ್ಕೆ ನನಗೆ 3 ಡೇಸಲ್ಲಿ ನಾನು ಕುಣಿಸ್ಕೊಟ್ರು.
ಸರ್ವಿಸು ಗ್ಯಾರಂಟಿ ವ್ಯಾರಂಟಿಯಲ್ಲಿ ಯಾವ ಥರ ಇದೆ ಸರ್?
ಸರ್, ನಂಗೆ ಸರ್ವೀಸ್ ಅನ್ನೋದು ಇನ್ನೂ ಸರ್ವೀಸ್ವರೆಗೂ ಏನೂ ಬಂದಿಲ್ಲ ಸರ್. ಒಂದು ವೈರ್ ಕೂಡ ನಾನು ಯಾವುದೂ ಇನ್ನೂ ಸುಟ್ಟಿಲ್ಲ, ಏನೂ ಆಗಿಲ್ಲ. ಬಟ್ ಪ್ಯಾನಲ್ ಬಂದು 25 ವರ್ಷ ನನಗೆ ವಾರಂಟಿ ಕೊಟ್ಟಿದ್ದಾರೆ. ಆಮೇಲೆ ಡ್ರೈವು ಮೋಟ್ರ್ ಆನ್ ಮಾಡ್ತಿರಲ್ಲ ಬಾಕ್ಸು, ಅದು ಡ್ರೈವ್ ಬಂದು ನನಗೆ 5 ವರ್ಷ ಕೊಟ್ಟಿದ್ದಾರೆ ಸರ್. ಇವತ್ತವರೆಗೂ ನನಗೆ ಸರ್ವಿಸ್ ಯಾವುದು ಬಂದಿಲ್ಲ ಸರ್. ತಿಂಗ್ಳಿಗೆ ಒಂದ್ಸಲಿ ಅವರೇ ಒಂದ್ಸಲಿ ಕಾಲ್ ಮಾಡ್ತಾರೆ, ಸರ್ ಹೆಂಗಿದೆ ಹೆಂಗೆ ಓಡ್ತಾ ಇದ್ದಾವೆ, ಅವರೇ ಕಾಲ್ ಮಾಡ್ತಾರೆ. ಬಟ್ ಇವತ್ತವರೆಗೂ ಆ ಥರ ಏನು ಸರ್ವಿಸ್ ಬಂದಿಲ್ಲ ಸರ್. ಕೊಂಡೆ ತೋಟಕ್ಕೂ ನೆಕ್ಸ್ಟ್ ಮಂತಲ್ಲಿ ನಾನು ಹಾಕ್ಸ್ತಾ ಇದ್ದೀನಿ. ಬಟ್ ನನಗೆ ವಾಟರ್ ಸಪ್ಲೈಗೆ ನನಗೆ ಇಷ್ಟೆಲ್ಲ ಸಪ್ಲೈ ಕೊಡ್ತಾ ಇದೆ ವಾಟ್ರು ಅಂದಮೇಲೆ ರೈತರು ಯಾಕೆ ಹಾಕ್ಸ್ಕೊಬೋದು ಸರ್? ತುಂಬ ಉಪಯೋಗ ಇದೆ. ಈಗ ಎಲ್ಲ ಇದೆ 7 ಅವರ್ ಕರೆಂಟು ರೈತರಿಗೆ. ಇದು ಬೆಳಗ್ಗೆ 7 ಗಂಟೆಗೆ ಏನಾಗುತ್ತೆ ಸರ್ ಮೋಟ್ರು, 7 ಗಂಟೆಗೆ ಆನ ಸಂಜೆ 5 ಗಂಟೆವರೆಗೂ ಯಾವುದು ಕರೆಂಟು ಇನ್ನೊಂದು ಮತ್ತೊಂದು ಏನೂ ಬೇಕಾಗಿಲ್ಲ ಸರ್. ಒಂದು ಸ್ಟೋರೇಜ್ ಅಂತ ಇಟ್ಕೊಂಡ್ರೆ ಇಲ್ಲ ಡೈರೆಕ್ಟು 7 ಗಂಟೆಗೆ ಆನ್ ಆದರೆ ಆಟೋಮೆಟಿಕ್ 5 ಗಂಟೆಗೆ ತೊಂದರೆ ರೈತರಿಗೆ ತೊಂದರೆನೇ ಆಗಲ್ಲ ಸರ್. ಆರಾಮಾಗಿ ಯೂಸ್ ಮಾಡ್ಬೋದು. ರೈತರಿಗೆ ಮಾತ್ರ ಕಣ್ಣು ಮುಚ್ಕೊಂಡು ರಾತ್ರಿ ಹೊತ್ತು ನಿದ್ದೆ ಮಾಡ್ಬೋದು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಕಿರ್ಲೋಸ್ಕರ್ ಸೋಲಾರ್ ಪಂಪ್ಸೆಟ್ಟನ್ನು ಬಳಸೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳಿ, ವಿಶೇಷವಾಗಿ ಯಾವ ರೀತಿ ಕರೆಂಟ್ ಬಿಲ್ಲನ್ನು ಕೂಡ ಕಮ್ಮಿ ಮಾಡ್ಕೋಬೋದು ಅಂತ. ಸೊ ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಿ.